ಸಖರಾಯಪಟ್ಟಣ ಹೋಬಳಿಯನ್ನ ಪ್ರತ್ಯೇಕ ತಾಲೂಕು ಘಟಕವಾಗಿ ಮಾಡಬೇಕು ಎಂದು ಒತ್ತಾಯಿಸಿ ಪಾದಯಾತ್ರೆ ಮಾಡುವ ಮೂಲಕ ಸರ್ಕಾರದ ಗಮನ ಸೆಳೆಯುವ ಕೆಲಸ ಮಾಡಿದರು.
ತಾಲೂಕು ಹೋರಾಟ ಸಮಿತಿಗೆ, ಸಕ್ರಪಟ್ಟಣ ತಾಲೂಕು ಹೋರಾಟ ಸಮಿತಿಗೆ, ಬೋಲೋ ಭಾರತ್ ಮಾತಾ ಕಿ.
ಜಾರಿಯಾಗಲಿ, ಜಾರಿಯಾಗಲಿ.
ಸಕ್ರಪಟ್ಟಣ ತಾಲೂಕು ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ಸಕ್ರಪಟ್ಟಣ ತಾಲೂಕು ಜಾರಿಯಾಗಲಿ.
ಸಕ್ರಪಟ್ಟಣ ತಾಲೂಕು.
ಸಖರಾಯಪಟ್ಟಣ ತಾಲೂಕು ಹೋರಾಟ ಸಮಿತಿಯ ಸದಸ್ಯರು ಸೇರಿಕೊಂಡು ನಮ್ಮ ಸಖರಾಯಪಟ್ಟಣ ಹೋಬಳಿಯು ಸುಮಾರು 1 ಲಕ್ಷಕ್ಕೂ ಅಧಿಕ ಮತದಾರರನ್ನ ಹೊಂದಿರುವ ಕ್ಷೇತ್ರವಾಗಿದೆ. ಇಲ್ಲಿ ಲಕ್ಯ ಹೋಬಳಿ ಮತ್ತು ದೇವನೂರು ಭಾಗದವರೆಗೂ ಈ ಹೋಬಳಿ ವಿಸ್ತರಿಸುವುದರಿಂದ ನಮ್ಮ ಸಖರಾಯಪಟ್ಟಣ ಹೋಬಳಿಯನ್ನ ಪ್ರತ್ಯೇಕ ತಾಲೂಕು ಘಟಕವಾಗಿ ರೂಪಿಸಬೇಕು ಎಂದು ಒತ್ತಾಯ ಮಾಡಿದರು. ಅಲ್ಲದೆ ನಮಗೆ ಪ್ರತ್ಯೇಕ ತಾಲೂಕು ಘಟಕ ಮಾಡುವುದರಿಂದ ಆರೋಗ್ಯ, ಶಿಕ್ಷಣ, ಉದ್ಯೋಗ ಹಾಗೂ ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ನಮ್ಮ ಸಖರಾಯಪಟ್ಟಣ ಅಭಿವೃದ್ಧಿ ಹೊಂದುತ್ತದೆ ಎಂದು ತಿಳಿಸಿದರು.
ವಿಚಾರ ಏನಕ್ಕೆ ತೆಗೆದಿದ್ದೀವಿ ಅಂದರೆ, ನಾವು ಮತದಾರರಾಗಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಬರ್ತೀವಿ, ತಾಲೂಕಾಗಿ ಕಡೂರಿಗೆ ಹೋಗ್ತೀವಿ. ಆದರೆ ನಮಗೆ ಸಂಬಂಧಪಟ್ಟಂಥ ನಮ್ಮ ಸಖರಾಯಪಟ್ಟಣಕ್ಕಿಂತ ಹೆಚ್ಚಾಗಿ ನಮ್ಮ ಸುತ್ತಮುತ್ತ ಇರೋ ಭಾಗಗಳಿಗೆ ತುಂಬ ಅನ್ಯಾಯ ಆಗ್ತದೆ. ಯಾಕೆಂದರೆ ಈ ಲಕ್ಕಿಯ ಭಾಗದಲ್ಲಿ ಬರಪೀಡಿತ ಪ್ರದೇಶಕ್ಕೆ ಅವರು ಸೇರ್ಕೊಳ್ಳಲ್ಲ. ತುಂಬ ತೊಂದರೆಗಳಿದ್ರು ಅವರು ಚಿಕ್ಕಮಗಳೂರು ಕ್ಷೇತ್ರಕ್ಕೆ, ಚಿಕ್ಕಮಗಳೂರು ತಾಲೂಕಿಗೆ ಸೇರ್ಕೊಳ್ಳೋದ್ರಿಂದ ಅವ್ರಿಗೇನಾಗ್ತಾಯಿದೆ, ಬರಪೀಡಿತ ಪ್ರದೇಶಕ್ಕೆ ಬರಲ್ಲ, ಅವರಿಗೆ ಕೆಲವು ಸವಲತ್ತುಗಳು ಸಿಗೋದಿಲ್ಲ. ಹಾಗಾಗಿ ಅವರನ್ನು ಮತ್ತು ನಮ್ಮನ್ನು ಸಖರಾಯಪಟ್ಟಣ ಹೋಬಳಿ ಮತ್ತು ಲಕ್ಕಿಯ ಹೋಬಳಿ ಹಾಗೂ ದೇವನೂರು ಭಾಗ ಇದೆಲ್ಲ ಕ್ರೋಢೀಕರಿಸಿ ಒಂದು ತಾಲೂಕು ಕೇಂದ್ರವನ್ನು ಮಾಡ್ಬೋದು. ಯಾಕೆಂದರೆ ನಾವು ಆಗಲೇ 1 ಲಕ್ಷಕ್ಕಿಂತ ಹೆಚ್ಚು ಮತದಾರರು ಇರುವಂಥ ಕ್ಷೇತ್ರ ಆಗುತ್ತೆ. ಹಾಗಾಗಿ ನಮ್ಮ ಎಲ್ಲ ಮಾನದಂಡಗಳು ಮುಗಿಸ್ಕೊಂಡು ನಾವು ಕೇಂದ್ರಕ್ಕೆ ಅಂದರೆ ಸಖರಾಯಪಟ್ಟಣ ತಾಲೂಕು ಕೇಂದ್ರ ಆಗೋಕ್ಕೆ ನಾವು ಅನ್ವಯಿಸ್ತೇವೆ.
ಸೊ ದಿನ ನಾವು ಸಖರಾಯಪಟ್ಟಣ ತಾಲೂಕು ಹೋರಾಟ ಸಮಿತಿಯಿಂದ ಕಾಲ್ನಡಿಗೆ ಹಮ್ಮಿಕೊಂಡಿದ್ದು, ಮಾನ್ಯ ಸನ್ಮಾನ್ಯ ಇನ್ಚಾರ್ಜ್ ಮಿನಿಸ್ಟ್ರು KJ George ಸಾಹೇಬರಿಗೆ ಒಂದು ತಾಲೂಕು ಹೋರಾಟ ಸಮಿತಿಯಿಂದ ಸಖರಾಯಪಟ್ಟಣ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕು ಅಂತೇಳಿ ಒಂದು ಮನವಿನ ಕೊಡಲಿಕ್ಕೆ ಬಂದಿದ್ದೀವಿ ಕಾಲ್ನಡಿಗೆಯಲ್ಲಿ. ಏನಕ್ಕೆ ಅಂದರೆ ಕಾರಣ ಏನಂತಂದರೆ, ನಮ್ಮದು ಸಖರಾಯಪಟ್ಟಣ ಹೋಬಳಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಲಕ್ಯಾ ಹೋಬಳಿ, ದೇವನೂರು ಭಾಗ ಏನಿದೆಯೋ ತುಂಬ ವಿಸ್ತೀರ್ಣದಲ್ಲಾಗಲಿ ಇದರಲ್ಲಾಗಲಿ ತುಂಬ ದೊಡ್ಡದಿದೆ. ತುಂಬ ನಾವು ತಾಲೂಕು ಕೇಂದ್ರ ಕಡೂರಾಗಿರೋದ್ರಿಂದ ಎಲ್ಲ ಪ್ರತಿಯೊಂದು ಸವಲತ್ತುಗಳನ್ನ ಪಡೀಲಿಕ್ಕೆ ಕಡೂರಿಗೆ ಹೋಗಬೇಕಾಗುತ್ತೆ. ನಾವು ಈಗ ಪ್ರೆಸೆಂಟ್ ಇರ್ತಕ್ಕಂಥ ಒಂದು ಇದರಲ್ಲಿ ನಾವು ಜನಸಂಖ್ಯೆ ಆಧಾರದ ಮೇಲೆ ನೋಡಿದ್ರೆ ಒಂದು ತಾಲೂಕು ಕೇಂದ್ರನ ಮಾಡ್ತಕ್ಕಂಥ ಒಂದು ಜನಸಂಖ್ಯೆ ಸಾಮರ್ಥ್ಯ ಇರೋದ್ರಿಂದ ನಮಗೆ ಸಖರಾಯಪಟ್ಟಣ ತಾಲೂಕು ಕೇಂದ್ರ ಮಾಡಿಕೊಟ್ಟು ಮುಂದಿನ ದಿನಗಳಲ್ಲಿ ಎಲ್ಲ ಸವಲತ್ತುಗಳನ್ನು, ತಾಲೂಕಿಗೆ ಸಂಬಂಧಪಟ್ಟ ಎಲ್ಲ ಸವಲತ್ತುಗಳನ್ನು ಸಖರಾಯಪಟ್ಟಣದಲ್ಲಿ ಮಾಡಿಕೊಡ್ಬೇಕು ಅಂತೇಳಿ ಶಾಸಕರುಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಇನ್ಚಾರ್ಜ್ ಮಿನಿಸ್ಟ್ರಿಗೆ ಇಂದು ಕಾಲ್ನಡಿಗೆಯಲ್ಲಿ ಬಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ.
Suddi 18 ಸದಾ ನಿಮ್ಮೊಂದಿಗೆ.